ಬೆಳಗಾವಿಯ ಮಾರುತಿ ನಗರದಲ್ಲಿ ಚರಂಡಿಗಳಿಲ್ಲದೆ ಕಳೆದ ಏಳೆಂಟು ತಿಂಗಳುಗಳಿಂದ ರಸ್ತೆಯ ಮೇಲೆ ಕಲುಷಿತ ನೀರು ಹರಿತಾ ಇದೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಓಡಾಡುವ ರಸ್ತೆಗೆ ಹೊಂದಿಕೊಂಡೇ ಇರುವ ಈ ಪ್ರದೇಶದ ಬಗ್ಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಎನ್ನುವ ಆರೋಪ ಇಲ್ಲಿನ ರಹವಾಸಿಗಳು ಮಾಡಿದ್ದಾರೆ. ರಸ್ತೆಯ ಮೇಲೆ ಕಲುಷಿತ ನೀರು ಹರಿತಾ ಇದೆ. ಚರಂಡಿ ಇಲ್ಲದೆ ನೀರು ಜನವಸತಿಗೆ ನುಗ್ತಾ ಇದೆ. ಇದರಿಂದಾಗಿ ಇಲ್ಲಿನ ಜನರಿಗೆ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ಅಲ್ಲದೆ ಈ ಪ್ರದೇಶವೆಲ್ಲ ಗಬ್ಬು ವಾಸನೆ ಬರ್ತಾ ಇದೆ. ಇದು ಬೆಳಗಾವಿಯ ಸಾಂಬ್ರಾ ರಸ್ತೆಗೆ ಹೊಂದಿಕೊಂಡಿರುವ ಮಾರುತಿ ನಗರದ ಅವಸ್ಥೆ.
ಯಾರು ಇನ್ನೂವರ್ಗೆ ಯಾರು ಬಂದಿಲ್ರಿ, ಯಾರು ಅದ್ರ ಬಗ್ಗೆ ಏನ್
ಎಮ್ ಎಲ್ ಎ ಬಂದ್ ಯಾರು ಬಂದೇ ಇಲ್ರಿ ಇಲ್ಲಿ.
ಬಂದಿಲ್ರಿ, ಯಾರು ದಾದ ಮಾಡಿಲ್ರಿ.
ಯಾರು ದಾದ ಮಾಡಿಲ್ರಿ, ಬಂದ್ ಹೋಗಿದಾರ್ರಿ, ಬಂದ್ ನೋಡಿ ಹೋಗಿದಾರೆ.
ದಾನ್ ಮಾಡಿಲ್ರಿ. ಬಾಳ್ ಬರ್ತಾರಿ, ನೋಡ್ತಾರಿ, ಹೋಗ್ತಾರ ಅಷ್ಟೇ ರೀ.
ನಾವು ಒಂದ್ ನಾಲ್ಕ್ ಸಾರಿ ಹೋಗ್ ಬಂದಿದ್ದೇವೆ.
ಅವ್ರ ಸರ್ ಅನ್ನ ಬಂದ್ ಹೋಗ್ಯಾರಲ್ರಿ, ಎಮ್ ಎಲ್ ಎ ಸರ್ ಅನ್ನ ಅವ್ರಿಗೇನ್ ಅಷ್ಟು ಇದನ್ ಇಲ್ರಿ.
ಇಲ್ಲಿ ಒ- ಎಷ್ಟೋ ಜನ ಏರಿಯಾದ ಜನ ಎಲ್ಲ ಹೋಗಿ ಅವ್ರಿಗೆ ಆ, ವಿಷಯ ತಿಳಿಸಿದ್ರುನು ಇದುವರೆಗೆ ಯಾವ್ದೇ ಆಕ್ಷನ್ ತಗೊಂಡಿಲ್ರಿ ಸರ್.
फिर भी काय करायला तयार नाही.
ಎಂಟು ತಿಂಗಳಿಂದ ಗಟರ್ ಬ್ಲಾಕ್ ಆಗಿ ನೀರ್ ನಿಲ್ಲತೈತ್ರಿ.
ಹ್ಮ್.
ಸ್ವಚ್ಛತಾ ಅಂತೂ ಮೊದ್ಲೇ ಇಲ್ರಿ. ಕಾರ್ಪೊರೇಷನ್ ಎತ್ತರಿ ಕಂಪ್ಲೇಂಟ್ ಕೊಟ್ಟು ಯಾರು ಅದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ರಿ ಇದುವರೆಗೂ. ಇಲ್ಲಿ ಸಣ್ಣ ಮಕ್ಕಳು ಹಾದಾಡಕ ಸ್ಕೂಲ್ ಹೋಗ್ಬೇಕಾದ್ರೆ ಬಾಳ ಪ್ರಾಬ್ಲಮ್ ಆಗತೈತ್ರಿ. ಮತ್ತೆ ಡೆಂಗ್ಯೂ ಅದು ಇದು ಬಾಳ ಹೆಲ್ತ್ ಪ್ರಾಬ್ಲಮ್ ಆಗತೈತ್ರಿ. ಸ್ವಲ್ಪ ಅದ್ರ ಬಗ್ಗೆ ಯಾರಾದ್ರೂ ಅಧಿಕಾರಿಗಳು ಕ- ಕ್ರಮ ಕೈಗೊಳ್ಬೇಕಂತ ಕೇಳ್ಕೊತೇವೆ ಸರ್.
ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದ ಮಾರುತಿ ನಗರದಲ್ಲಿ ಚರಂಡಿ ನೀರು ರಸ್ತೆಗೆ ಬಂದು ಅವಾಂತರ ಸೃಷ್ಟಿಸಿದ್ದು, ಇಲ್ಲಿನ ರಹವಾಸಿಗಳು ಮಂಗಳವಾರ ಸಂಜೆ ರಸ್ತೆ ಬಂದು ಗ್ರಾಮ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಗ್ರಾಮ ಪಂಚಾಯತ್ನ ಸದಸ್ಯರಿಗೆ ಹಲವಾರು ಬಾರಿ ದೂರು ನೀಡಿದ್ರು ಮಾರುತಿ ನಗರದ ಚರಂಡಿ ನೀರಿನ ಸಮಸ್ಯೆಯನ್ನ ಬಗೆಹರಿಸಿಲ್ಲ, ಬಂದರೂ ಕೇವಲ ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಶಿವಾನಂದ್ ಹಿರೇಮಠ್, ಎಕ್ಸ್ ಆರ್ಮಿ ರೀ. ಆರ್ಮಿ ಪರಿವಾರ ಇಲ್ಲ ಅಂದ್ರೆ ಒಂದ್ ಹತ್ತ್ ಇಪ್ಪತ್ತು ಪರಿವಾರ ಐತಿ ಇಲ್ಲಿ. ನಾವು ಹಳ್ಳಿಯವ್ರಿ. ಹಳ್ಳಿಯಾಗ ವಾತಾವರಣ ಒಳ್ಳೇದಿರ್ತೈತಿ. ಸ್ಮಾರ್ಟ್ ಸಿಟಿ ಮಾಡಿದ ಮ್ಯಾಗ ಇದು ಬೆಳಗಾವ್ ಸ್ಮಾರ್ಟ್ ಸಿಟಿ ಅಂತ ಹೇಳಿದ ಕೆಲಸ ಆ ಉದ್ದೇಶಕ್ಕೋಸ್ಕರ ನಾವ್ ಇಲ್ಲಿ ಬಂದದ್ದು. ಒಂದ್ ಮನಿ ಕಟ್ಕೊಂಡ್ ಚಂದಂಗಿ ಇಲ್ಲಿ ಇರ್ಬೇಕು, ಮಕ್ಕಳ ಎಜುಕೇಶನ್ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಬಂದದ್ದು. ಇಲ್ಲಿ ವಾತಾವರಣ ನೋಡ್ಬೇಕಂತಂದ್ರ ಹಳ್ಳಿಯೇ ಬೆಸ್ಟ್ ಅನಿಸ್ತಾ ಇದೆ. ಏನ್ರಿ, ಪ್ಲೀಸ್ ಇದಕ್ಕ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರ್ಲಿ, ಬಂದ್ ಕೆಲಸ ಜಲ್ದಿ ಇದ್ರದ್ದು ಆಕ್ಷನ್ ತಗೊಂಡ್ ಕೆಲಸ ಮಾಡ್ಬೇಕ್ರಿ. ಎಮ್ ಎಲ್ ಎ ಅವ್ರು ಇಲ್ಲ ಅಂದ್ರೆ ಮೂರರಿಂದ ನಾಲ್ಕು ಸಲ ಬಂದಿದಾರ, ಮಾಡಿ ಕೊಡ್ತೇವೆ ಮಾಡಿ ಕೊಡ್ತೇವೆ ಅಂತಿದಾರ, ಏನ್ ಮಾಡಕ್ ಆಗ್ತಿಲ್ಲ. ಮತ್ತ ಒಂದೇ ಸಿ ಎಂ ಅವ್ರ ಸನ್ ಜನತಾ ದರ್ಶನದೊಳಗ ನಾವು ಅಷ್ಟ್ರು ಹೋಗಿ ಕೆಲಸ ಅಪ್ಲಿಕೇಶನ್ ಕೊಟ್ಟದ್ರಿ. ಇದು ಅಪ್ಲಿಕೇಶನ್ ಅದ್ರೊಳಗೆ ಮತ್ತೆ ಶಾಂಕ್ಷನ್ ಆಗೈತೆ ಅಂತ ಹೇಳಿ ತೋರಿಸಿದಾರೆ. ಇದು ಯಾಕೆ ಆಗ್ತಾ ಇಲ್ಲ ಏನೋ ನಮಗ್ ಗೊತ್ತಿಲ್ರಿ ಅದ್ರ ಬಗ್ಗೆ. ಆ ಯಾಕಂದ್ರ ನಾವು ಆ ಕೆಲ್ಸದೊಳಗ ಬಿಜಿ ಇರ್ತೇವ್ರಿ. ಈ ಮನಿಯೊಳಗ ಹೆಣ್ಮಕ್ಳಿಗೆ ತ್ರಾಸ ಆಗ್ತಾ ಇದೆ, ಮಕ್ಕಳಿಗೆ ಎಲ್ಲರಿಗೂ ತ್ರಾಸ ಆಗ್ತಾ ಇದೆ. ಇಲ್ಲಿದ್ದಂತ ಬುಜುರ್ಗ್ ಎಲ್ಲಾ ವ್ಯಕ್ತಿಗಳಿಗೂ ಬಾಳ ತ್ರಾಸ ಆಗ್ತಾ ಇದೆ. ಇಲ್ಲಿಂದ್ರ ಒಂದ್ ಏರಿಯಾ ಐತಿ ಫುಲ್ ಕಂಪ್ಲೀಟ್ ಅದ ನೀರು ಹೋಗಾಕನ ಆಗಂಗಿಲ್ಲ ಅವ್ರಿಗೆ.
Vinod Kolkar, K M M Kannada news, Belagavi.